ಎಲ್ಲರಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ನಾವು LibreOffice Writer ನಲ್ಲಿ ಸ್ಟ್ರಕ್ಚರಿಂಗ್ ಡಾಕ್ಯುಮೆಂಟ್ಸ್ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಅದೇ ಥರನೇ ಈ ವಿಡಿಯೋದಲ್ಲಿ ನಾವು ಇನ್ಸರ್ಟಿಂಗ್ ಆ್ಯಂಡ್ ಫಾರ್ಮೇಟಿಂಗ್ ಶೇಪ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಆಕೃತಿಗಳನ್ನು ಸೇರಿಸುವುದು ಮತ್ತು ರೂಪಿ ರೂಪಿಸುವುದು. ಆಕೃತಿಗಳಂದರೆ ಏನನ್ ಏನು ಮಕ್ಕಳೇ? ವೃತ್ತ, ತ್ರಿಭುಜ, ಆಯತ, ಈ ಥರದಕ್ಕೆಲ್ಲ ಬಂದ್ಬಿಟ್ಟು ಆಕೃತಿಗಳಂತ ತೋ ಕ ಹೇಳ್ತೀವಲ್ವಾ. ಇಲ್ಲಿ ಎಷ್ಟೊಂದು ಆಕೃತಿಗಳಿವೆ. ಇವೆಲ್ಲನೂ ಬಂದ್ಬಿಟ್ಟು ನಾವು ಮ್ಯಾಥ್ಸಲ್ಲಿ ಯೂಸ್ ಮಾಡ್ತೀವಿ, ಗಣಿತದಲ್ಲಿ. ಗಣಿತದಲ್ಲಿ ಅಷ್ಟೇ ಅಲ್ಲ ನಾವು ಯೂಸ್ ಮಾಡೋದು ಆಕೃತಿಗಳನ್ನ, ಬೇರೆ ಬೇರೆ ಕಡೆನೂ ನಾವು ಯೂಸ್ ಮಾಡ್ತೀವಿ. ಟೆಕ್ಸ್ಟ್ ಬುಕ್ಸಲ್ಲೇ ಆಗಲಿ, ಎಷ್ಟು ಎಷ್ಟು ಎಲ್ಲ ಟೆಕ್ಸ್ಟ್ ಬುಕ್ಸಲ್ಲಿನೂ ಆಕೃತಿಗಳನ್ನ ಯೂಸ್ ಮಾಡ್ತೀವಿ. ನಾನೊಂದು ಎಕ್ಸಾಂಪಲ್ ತೋರಿಸ್ತೀನಿ ಬರ್ರಿ ಮಕ್ಕಳೇ. ಇವಾಗ ನಾನು ಓಪನ್ ಮಾಡಿರೋದು ಬಂದುಬಿಟ್ಟು ಗಣಿತ ಟೆಕ್ಸ್ಟ್ ಬುಕ್, ಎಂಟನೇ ತರಗತಿದು ಗಣಿತ ಟೆಕ್ಸ್ಟ್ ಬುಕ್. ಇದರಲ್ಲಿ ಏಳನೇ ತ ಅದೇ ಓಪನ್ ಮಾಡಿದ್ದೀನಿ. ಇಲ್ಲಿ ಕಾಣಿಸ್ತಿದೆ ಅಲ್ವಾ, ರೇಖಾಗಣಿತದಲ್ಲಿ ಬಂದುಬಿಟ್ಟು ನನಗೆ ಆಕೃತಿಗಳು ಅಲ್ಲಲ್ಲಿ ಇರುತ್ತೆ. ಇಲ್ಲಿ ಕೆಳಗಡೆ ಆಕೃತಿಗಳು ಬಂದಿದೆ. ಅದೇ ಥರನೇ ಇನ್ನೊಂದು ಅಬ್ಸರ್ವ್ ಮಾಡಿರಿ, ಈ ಆಕೃತಿಗಳೆಲ್ಲ ಎಲ್ಲಿ ಕೊಟ್ಟಿದ್ದಾರೆ? ಒಂದು ಚೌಕದಲ್ಲಿ, ಹೌದಲ್ವಾ? ಬರ್ದಿರೋದು ಎಲ್ಲನೂ ಮಾಡಿದ್ದಾರೆ. ಜೊತೆಗೆ ಒಂದು ಚಿತ್ರನ ಇನ್ಸರ್ಟ್ ಮಾಡಿದ್ದಾರೆ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಅಧ್ಯಾಯ ಏಳು ಅನ್ನೋದು ಎಲ್ಲಿದೆ? ಆಯತಾಕಾರದಲ್ಲಿ ಇದೆ. ರೌಂಡ್ ರೆಕ್ಟ್ಯಾಂಗಲ್ ರೌಂಡೆಡ್ ಅಂತ ಕರಿತೀವಿ. ಇಲ್ಲಿ ರೌಂಡಾಗಿ ಬಂದಿದೆ ಅಲ್ವಾ ಕಾರ್ನರಲ್ಲಿ, ಇದಕ್ಕೆ ರೆಕ್ಟ್ಯಾಂಗಲ್ ರೌಂಡೆಡ್. ಈ ಥರ ಆಯತ ಹಾಕೋದು ಹೆಂಗೆ, ಇದರೊಳಗಡೆ ಬರೆಯೋದು ಹೆಂಗೆ ಅನ್ನೋದು ನೋಡೋಣ. ಇದಕ್ಕಿಂತ ಮುಂಚೆ ಇನ್ನೊಂದು ಟೆಕ್ಸ್ಟ್ ಬುಕ್ ಕೂಡ ತೋರಿಸ್ತೀನಿ ಬರ್ರಿ ಮಕ್ಕಳೇ. ಇಲ್ಲಿ ಕಾಣಿಸ್ತಿದೆನಾ? ನಾನು ಓಪನ್ ಮಾಡಿರೋದು ಬಂದುಬಿಟ್ಟು English text book. English text ಬುಕ್ಸಲ್ಲಿ poet name ಎಂಟನೇ ತರಗತಿದೆ ಓಪನ್ ಮಾಡಿದ್ದೀನಿ. ಪೋಯೆಟ್ ನೇಮ್ ಎಲ್ಲಿದೆ? ಒಂದು ರೆಕ್ಟ್ಯಾಂಗಲಲ್ಲಿ, ಆಯತಾಕಾರದಲ್ಲಿ ಇದೆ. ಆಯತಾಕಾರದಲ್ಲಿ ಬರೆದಿದ್ದಾರೆ, ಬ ಮತ್ತು ಆಯತಾಕಾರಕ್ಕೆ ಆಕೃತಿಗೆ ಚೇಂಜ್ ಮಾಡಿದ್ದಾರೆ, ಕಲರ್ ಬ್ಯಾಕ್ಗ್ರೌಂಡ್ ಕಲರ್ ಕೂಡ ಚೇಂಜ್ ಮಾಡಿದ್ದಾರೆ. ಇದನ್ನೆಲ್ಲ ನಾವು ಹೇಗೆ ಮಾಡೋದು ಅಂತ LibreOffice Writer ಲ್ಲಿ ನೋಡೋಣ ಬರ್ರಿ. ನಾನು LibreOffice Writer ಓಪನ್ ಮಾಡಿದ್ದೀನಿ. ಇಲ್ಲಿ ನನಗೆ ಆಕೃತಿಗಳು ಹಾಕೋದಕ್ಕೆ, ಶೇಪ್ಸ್ ಹಾಕೋದಕ್ಕೆ ಆಪ್ಷನ್ಸ್ ಎಲ್ಲಿವೆ ಅಂತಂದರೆ ಸ್ಟ್ಯಾಂಡರ್ಡ್ ಟೂಲ್ ಬಾರಲ್ಲಿ ಇಲ್ಲಿ ನೋಡ್ಬೋದು, ಲಾಸ್ಟ್ನಲ್ಲಿ ಬೇಸಿಕ್ ಶೇಪ್ಸ್ ಅಂತ ಇದೆ. ಇಲ್ಲಿ ಉಲ್ಟಾ ತ್ರಿಭುಜ ಕ್ಲಿಕ್ ಮಾಡಿದ್ರೆ ನನಗೆ ಕೆಲವೊಂದು ಶೇಪ್ಸ್ ಬರುತ್ತೆ, ಆಕೃತಿಗಳು ಬರುತ್ತೆ. ಇದ್ರ ಮೂಲಕನೂ ನೀವು ಚಿತ್ರನ ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಹಾಕೋದ್ರ ಮೂಲಕನೂ ಚಿತ್ರಗಳನ್ನ ಹಾಕ್ಬೋದು. ಇಲ್ಲ ಅಂತಂದರೆ ಇದರಲ್ಲಿ ನನಗೆ ಸ್ವಲ್ಪ ಆಪ್ಷನ್ಸ್ ಇದೆಯಪ್ಪ, ಇದು ಬೇಡ ಅಂತಂದರೆ ಇಲ್ಲಿ ಪಕ್ಕಕ್ಕೆ ಕಾಣಿಸ್ತಿದ್ದೇನೆ ಶೋ ಡ್ರಾ ಫಂಕ್ಷನ್ಸ್ ಅಂತ, ಇದನ್ನು ಸೆಲೆಕ್ಟ್ ಮಾಡೋದ್ರಲ್ಲಿ ಮೌಸ್ ಮೂಲಕ ಲೆಫ್ಟ್ ಕ್ಲಿಕ್ ಒತ್ತಿದ್ರೆ ಸಾಕು, ನನಗೆ ಇಲ್ಲಿ ಕೆಳಗಡೆ ಇಷ್ಟು ಆಪ್ಷನ್ಸ್ ಬರುತ್ತೆ. ಇದನ್ನು ತೆಗೆದುಬಿಟ್ರೆ ಮತ್ತೆ ಆಪ್ಷನ್ಸ್ ಹೋಗ್ಬಿಡುತ್ತೆ, ಗೊತ್ತಾಯ್ತಲ್ವಾ? ತೆಗಿಬೇಕಂದ್ರೆ ಅದನ್ನೇ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡ್ಬೋದು ನಮಗೆ ಜಾಸ್ತಿ ಆಕೃತಿಗಳು ಬಂದಿದೆ, ಶೇಪ್ಸ್ ಬಂದಿದೆ. ಇಲ್ಲಿಂದ ನೋಡೋಣ ನಾವು, ರೆಕ್ಟ್ಯಾಂಗಲ್ ಅಂತ ಇದೆ. ಈ ಆಕೃತಿನ ಫಸ್ಟ್ ನಾ ಏನು ಮಾಡಬೇಕು, ಸೆಲೆಕ್ಟ್ ಲೆಫ್ಟ್ ಕ್ಲಿಕ್ ಒತ್ಕೊಂಡು ಪೇಜಲ್ಲಿ ಬಂದರೆ ನನಗೆ ಪ್ಲಸ್ ಮಾರ್ಕ್ ಬರುತ್ತೆ. ಪ್ಲಸ್ ಮಾರ್ಕ್ ಬಂದ್ರೇ ಸಾಕು, ಆಕೃತಿ ಸೆಲೆಕ್ಟ್ ಆಗಿದೆ. ಇವಾಗ ನಾನು ಲೆಫ್ಟ್ ಕ್ಲಿಕ್ ಒತ್ಕೊಂಡು ಮೌಸ್ನ ಮೂವ್ ಮಾಡಿದ್ರೆ ನನಗೆ ಆಕೃತಿ ಬಂತು, ಶೇಪ್ ಬಂತು. ಈ ಶೇಪ್ ನಾನು ಎಷ್ಟು ಉದ್ದ ಕೇಳ್ಕೊಂಡು ಹೋಗ್ತೀನೋ ಅಷ್ಟು ದೊಡ್ಡದಾಗುತ್ತೆ, ಎಷ್ಟು ಮುಂದೆ ಬರ್ತೀನೋ ಅಷ್ಟು ಸಣ್ಣದಾಗುತ್ತೆ. ನಿಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಹಾಕೊಬೋದು. ಇನ್ ಕೇಸ್ ನಾನು ಇಲ್ಲಿ ಬಿಟ್ಬಿಟ್ಟೆ ಕೈನ, ಕೈ ಬಿಟ್ಟಾಗ ನನಗೆ ಸಣ್ಣದು ಬಂದ್ಬಿಟ್ಟು, ಅಯ್ಯೋ ನನ್ನ ಚಿತ್ರ ಸಣ್ಣದು ಬಂದುಬಿಡ್ತು ಅಂತ ಅನ್ನೋದು ಬೇಡ, ಮತ್ತೆ ಡಿಲೀಟ್ ಮಾಡ್ಕೊಂಡು ಇನ್ನೊಂದ್ಸರಿ ಹಾಕೋದು ಕೂಡ ಬೇಡ. ಇದನ್ನು ನಾನು ಏನು ಮಾಡೋದು, ಇಲ್ಲಿ ಬಾಕ್ಸ್ ಕಾಣಿಸ್ತಿದೆ ಅಲ್ವಾ, ಈ ಬಾಕ್ಸಲ್ಲಿ ಕಾರ್ನರ್ ಕಾಣಿಸ್ತಿದೆ ಕೆಳಗಡೆ, ಇಲ್ಲಿ ನಾನು ಇಟ್ಟಿದ್ದೀನಲ್ವ, ಇಲ್ಲಿ ಹೋಗಿ ಮೌಸ್ನ ಲೆಫ್ಟ್ ಕ್ಲಿಕ್ ಇಟ್ಕೊಂಡು ಮೂವ್ ಮಾಡಿದ್ರೆ ಮತ್ತೆ ಒಂದು ಸರಿ ನಿಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದಾಗುತ್ತೆ, ಎಷ್ಟು ಸಣ್ಣದು ಬೇಕೋ ಅಷ್ಟು ಸಣ್ಣದಾಗುತ್ತೆ. ಲೆಫ್ಟ್ ಕ್ಲಿಕ್ ಬಿಟ್ಟರೆ ನನಗೆ ಒಂದು ಚಿತ್ರ ಬಂತು, ಒಂದು ಬೇಸಿಕ್ ಶೇಪ್ ಬಂತು. ಶೇಪ್ ಬಂತು. ಇವಾಗ ನಾನು ಈ ಶೇಪ್ಗೆ ನಾನು ಯಾವ ಥರ ಎಡಿಟ್ ಮಾಡೋದು, ಚೇಂಜಸ್ ಚೇಂಜಸ್ ಮಾಡೋದು ಏನಿಲ್ಲ. ಇಲ್ಲಿ ನೋಡ್ರಿ, ನಾನು ಬೇರೆ ಕಡೆ ಕರ್ಸರ್ ಇಟ್ಟರೆ ನನಗೆ ಆ ಬಾಕ್ಸಸ್ ಹೋಯ್ತು. ಬಾಕ್ಸ್ ಏನಕ್ಕೆ ಹೋಯ್ತು ಅಂದರೆ ಆವಾಗಲೇ ಚಿತ್ರ ಸೆಲೆಕ್ಟ್ ಆಗಿತ್ತು, ಇವಾಗ ಚಿತ್ರ ಸೆಲೆಕ್ಟ್ ಆಗಿಲ್ಲ ಮಕ್ಕಳೇ. ಟೆಕ್ಸ್ಟ್ನ ಸೆಲೆಕ್ಟ್ ಮಾಡಿದಾಗ ರೆಡ್ ಕಲರ್ ಹೆಂಗೆ ಬರುತ್ತಲ್ವ, ಅದೇ ಥರನೇ ಚಿತ್ರನ ಸೆಲೆಕ್ಟ್ ಮಾಡಿದಾಗ ನನಗೆ ಈ ಬಾಕ್ಸಸ್ ಬರುತ್ತೆ. ಇದನ್ನ ಇಟ್ಕೊಂಡು ನೀವು ಚಿತ್ರ ಸೆಲೆಕ್ಟ್ ಆಗಿದೆ ಅಂತ ತಿಳ್ಕೊಬೋದು. ಫಸ್ಟು ಚಿತ್ರನ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಚೇಂಜಸ್ ಮಾಡ್ಬೋದು. ಈ ಚಿತ್ರ ಸೆಲೆಕ್ಟ್ ಮಾಡಿದಾಗ ನನಗೆ ಇಲ್ಲಿ ನೋಡಿರಿ ಫಾರ್ಮ್ಯಾಟಿಂಗ್ ಟೂಲ್ ಬಾರಲ್ಲಿ ಚೇಂಜಸ್ ಕಾಣಿಸ್ತಾ ಇದೆ, ಹೌದಲ್ವಾ? ಅದೇ ಬೇರೆ ಕಡೆ ಕ್ಲಿಕ್ ಮಾಡಿದ್ರೆ ನನಗೆ ಬೇರೆ ಆಪ್ಷನ್ಸ್, ಫಸ್ಟ್ ಇದ್ದಿದ್ದು ಆಪ್ಷನ್ಸ್ ಬರುತ್ತೆ. ಚಿತ್ರನ ಸೆಲೆಕ್ಟ್ ಮಾಡಿಕೊಂಡೆ, ಇವಾಗ ನಾನು ಇದನ್ನು ಇಟ್ಕೊಂಡು ಎಡಿಟ್ ಮಾಡ್ಬೋದು. ರೊಟೇಟ್ ಅಂತ ತೋರಿಸ್ತಾ ಇದೆ. ರೊಟೇಟ್ ಅಂತಂದರೆ ಈ ಚಿತ್ರನ ರೊಟೇಟ್ ಮಾಡ್ಬೋದು. ಈ ಕಾರ್ನರಲ್ಲಿ ಇಟ್ಕೊಂಡು ಈ ಥರ ಕಾಣಿಸ್ತಿದೆ ಅಲ್ವಾ, ಈ ಥರ ರೊಟೇಟ್ನ ಮಾಡ್ಕೊಬೋದು. ಅದನ್ನು ಕ್ಲಿಕ್ ಮಾಡಿದ್ಮೇಲೆ ಗ್ರೀನ್ ಕಲರ್ ಬರುತ್ತೆ. ಇವಾಗ ನನಗೆ ಈ ರೊಟೇಟ್ ಬೇಡ, ನಾನು ಫಸ್ಟ್ ಇದ್ದಂಗೆ ಬೇಕು ಅಂದರೆ ಈ ಥರ ಮಾಡ್ಕೊಬೋದು. ನನಗೆ ಇದು ಕರೆಕ್ಟಾಗಿ ಬಂದಿಲ್ಲ ಅಂದರೆ ಅಂಡು ರೀಡು ಇಟ್ಕೊಂಡು ಮಾಡ್ಬೋದು. ಇಲ್ಲಿವರೆಗೆ ಗೊತ್ತಾಯ್ತಾ? ನೆಕ್ಸ್ಟು ರೊಟೇಟ್ ತೆಗಿತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅನ್ಸೆಲೆಕ್ಟ್ ಆಗಿಬಿಡುತ್ತೆ. ನೆಕ್ಸ್ಟ್ ಏನು ಮಾಡ್ತಾ ಇದ್ದೀನಿ, ಫಿಲ್ ಕಲರ್. ಮಕ್ಕಳು ಇಲ್ಲಿ ನೋಡ್ರಿ, ಎರಡು ಥರ ಕಲರ್ಸ್ ಇದೆ. ಇಲ್ಲೊಂದು ಕಲರ್ ಇದೆ, ಇಲ್ಲೊಂದು ಕಲರ್ ಇದೆ, ಬ್ಲೂ ಕಲರ್. ಇಲ್ಲಿ ಏನು ಕಾಣಿಸ್ತಿದೆ, ಬಾರ್ಡರ್ ಕಲರು ಬ್ಲೂ, ಒಳಗಿನ ಕಲರು ಬ್ಲೂ, ಅದಕ್ಕೆ ಇವೆರಡು ಕಲರ್. ಇವೆರಡನ್ನಷ್ಟೇ ಯೂಸ್ ಮಾಡ್ತೀವಿ. ಒಂದು ಆಪ್ಷನ್ ಬಂದುಬಿಟ್ಟು ಫಿಲ್ ಕಲರ್ ಅಂತ ಇದೆ. ಫಿಲ್ ಕಲರ್ ಅಂದರೆ ನಾವು ಬಾಟ್ಲಲ್ಲಿ ನೀರನ್ನ ಫಿಲ್ ಮಾಡ್ಕೊಂಬ, ವಾಟರ್ ಫಿಲ್ ಮಾಡ್ಕೊಂಬ ಅಂತ ಕರಿತೀವಿ. ಅಂದರೆ ಬಾಟಲ್ ಒಳಗಡೆ ನೀರು ತುಂಬ್ಕೊಂಬರ್ತೀವಲ್ವ, ಅದೇ ಥರನೇ ಫಿಲ್ ಕಲರ್ ಅಂತಂದರೆ ಈ ಶೇಪ್ ಒಳಗಡೆ ಕಲರ್ ತುಂಬೋದಕ್ಕೆ ಫಿಲ್ ಕಲರ್ ಅಂತ ಕರಿತೀವಿ. ಇಲ್ಲಿ ಉಲ್ಟಾ ತ್ರಿಭುಜನ ಕ್ಲಿಕ್ ಮಾಡಿದ್ರೆ ನನಗೆ ಬಾ ಜಾಸ್ತಿ ಕಲರ್ಸ್ ಬರುತ್ತೆ. ಇಲ್ಲಿ ಬಂದ್ಬಿಟ್ಟು ನಾನು ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ ಕೊಡ್ಬೋದು. ನೋಡಿರಿ, ನಾನು ಇವಾಗ ನಿಮಗೆ ಸದ್ಯಕ್ಕೆ ಗ್ರೀನ್ ಕಲರ್ ಕೊಡ್ತೀನಿ, ಲೈಟ್ ಕಲರ್ ಗ್ರೀನ್. ಈ ಚಿತ್ರ ಸೆಲೆಕ್ಟ್ ಆಗಿಲ್ಲ ನೋಡಿ, ನಾನು ಎಷ್ಟು ಚೇಂಜ್ ಮಾಡಿದ್ರು ಚೇಂಜ್ ಆಗ್ತಿಲ್ಲ ಕಲರ್. ಚಿತ್ರ ಸೆಲೆಕ್ಟ್ ಮಾಡಿಕೊಂಡೆ, ಇಲ್ಲಿ ಬಂತು ಗ್ರೀನ್ ಕಲರಲ್ಲಿ ಕೊಟ್ಟೆ. ನೆಕ್ಸ್ಟ್ ಈಗ ಇದನ್ನು ಮಾತ್ರ ಯಾರು ಮುಟ್ಟಬಾರ್ದು ಮಕ್ಕಳು, ಏರಿಯಾ ಸ್ಟೈಲ್ನ ಮುಟ್ಟೋಕ್ಕೆ ಹೋಗಬೇಡ್ರಿ. ನೆಕ್ಸ್ಟ್ ಬಂದುಬಿಟ್ಟು ಲೈನ್ ಕಲರ್. ಲೈನ್ ಕಲರಲ್ಲಿ ಕೂಡ ಉಲ್ಟಾ ತ್ರಿಭುಜ ಕ್ಲಿಕ್ ಮಾಡಿದ್ರೆ ಜಾಸ್ತಿ ಕಲರ್ಸ್ ಬರುತ್ತೆ. ನೀವು ಯಾವುದಾದ್ರೂ ಕಲರ್ ಕೊಡ್ಬೋದು, ನಾನು ರೆಡ್ ಕಲರ್ನ ಕೊಡ್ತೀನಿ, ಗೊತ್ತಾಯ್ತಾ? ಇದಾಯಿತು. ನೆಕ್ಸ್ಟ್ ಏನಿದೆ, ಲೈನ್ ವಿಡ್ತ್ ಅಂತಿದೆ. ಲೈನ್ ವಿಡ್ತ್ ಅಂದರೆ ಬೇರೆ ಏನಿಲ್ಲ ಮಕ್ಕಳೇ, ಈ ಪ್ಲಸ್ನ ಕ್ಲಿಕ್ ಮಾಡ್ಕೊಂತ ಹೋದಂಗೆಲ್ಲ ಔಟರ್ ಲೈನ್ ಬಾರ್ಡರ್ ಏನಿದೆಲ್ಲ ಅದ್ರ ಸೈಜ್ ದಪ್ಪ ಹಾಕ್ಕೊಂತ ಹೋಗುತ್ತೆ, ಗೊತ್ತಾಯ್ತಾ? ಅದೇ ಮೈನಸ್ ಕ್ಲಿಕ್ ಮಾಡ್ಕೊತ ಬಂದಂಗೆಲ್ಲ, ಲೆಫ್ಟ್ ಕ್ಲಿಕ್ ಮೂಲಕ ಕ್ಲಿಕ್ ಮಾಡ್ಕೊತ ಬಂದಂಗೆಲ್ಲ ಬಾರ್ಡರ್ ಸೈಜ್ ಸಣ್ಣದಾಗುತ್ತೆ. ನಿಮ್ಗೆ ಎಷ್ಟು ಸೈಜಲ್ಲಿ ಬೇಕೋ ಲೈನ್ ಅಷ್ಟು ಸೈಜಲ್ಲಿ ಇಟ್ಕೋಬೋದು. ನೆಕ್ಸ್ಟ್ ಬಂದುಬಿಟ್ಟು ಲೈನ್ ಸ್ಟೈಲ್ ಅಂತ ಇದೆ. ಲೈನ್ ಸ್ಟೈಲ್ ಅಂದರೆ ಬೇರೆ ಏನೂ ಇಲ್ಲ ಮಕ್ಕಳೇ, ನಿಮಗೆ ಅಲ್ಲಿ ಔಟರ್ ಲೈನ್ ಕಂಟಿನ್ಯೂಸ್ ಲೈನ್ ಇದೆ ಅಲ್ವಾ, ನಿಮಗೆ ಯಾವುದು ಯಾವ ಚುಕ್ಕಿ ಚುಕ್ಕಿಯಾಗಿ ಬೇಕು ಅಂದರೆ ಚುಕ್ಕಿ ಚುಕ್ಕಿಯಾಗಿಯೂ ಇಡ್ಬೋದು, ಇಲ್ಲ ನಿಮಗೆ ಯಾವ ಸ್ಟೈಲಲ್ಲಿ ಬೇಕೋ ಆ ಸ್ಟೈಲಲ್ಲಿ ಇಟ್ಕೊಬೋದು. ನನಗೆ ಇದು ಬೇಕು, ಇದನ್ನು ಕ್ಲಿಕ್ ಮಾಡಿಕೊಂಡೆ. ನೆಕ್ಸ್ಟ್ ಏನಿದೆ, ಹಾಂ ಇಲ್ಲಿವರೆಗೂ ನಮಗೆ ಬಾರ್ಡರ್ ಕಲರ್ನ, ಬಾರ್ಡರ್ ಲೈನ್ನ ಒಳಗಡೆ ಇರೋ ಕಲರ್ನ ಚೇಂಜ್ ಮಾಡೋದು ಗೊತ್ತಾಯಿತು. ಇವಾಗ ಈ ಚಿತ್ರಕ್ಕೆ ನಾನು ಏನು ಎಡಿಟ್ ಮಾಡ್ಬೋದು ಅಂತಂದರೆ, ಒಳಗಡೆ ನಾನು ಬರಿಬೋದಾ? ಬರಿಬೋದು. ಹೆಂಗೆ ಬರೆಯೋದು ಅಂದರೆ, ಚಿತ್ರನ ಸೆಲೆಕ್ಟ್ ಮಾಡ್ಕೊಂಡಾದರೂ ನೀವು ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿರಿ, ಇಲ್ಲ ಅಂತಂದರೆ ಚಿತ್ರನ ಎರಡು ಚಿತ್ರದ ಮೇಲೆ ಎರಡು ಸರಿ ಒತ್ತಿರಿ, ಡಬಲ್ ಕ್ಲಿಕ್ ಒತ್ತಿರಿ. ಡಬಲ್ ಕ್ಲಿಕ್ ಒತ್ತಿದಾಗ ನನಗೆ ಇಲ್ಲಿ ಕರ್ಸರ್ ಕಾಣಿಸುತ್ತೆ.
ಇಲ್ಲಿ ಮೇಲೆ ಬಂದುಬಿಟ್ಟು ಸೈಜ್ ಸ್ವಲ್ಪ ದೊಡ್ಡದು ಮಾಡ್ಕೊತೀನಿ. ಇಲ್ಲಿ ಕಾಣಿಸ್ತಿದೆ ಅಲ್ವಾ? ಕಾಣಿಸ್ತಿದೆ. ಇವಾಗ ನೋಡ್ರಿ, ನಾನು ಬರಿತೀನಿ. ಇದ್ರ ಹೆಸರು ರೆಕ್ಟ್ಯಾಂಗಲ್ ಅಂತ ಕರಿತೀವಿ. ರೆಕ್ಟ್ಯಾಂಗಲ್ ಅಂತ ಬರೆದೆ. ಈ ರೆಕ್ಟ್ಯಾಂಗಲ್ಗೆ ನಾನು ಚೇಂಜಸ್ ಮಾಡ್ಬೋದಾ? ಕಲರ್ ಚೇಂಜ್ ಮಾಡೋದು, ಫಸ್ಟೆಲ್ಲ ನಾನು ಅಕ್ಷರಕ್ಕೆ ಹೆಂಗೆ ಚೇಂಜ್ ಮಾಡ್ತಿದ್ಮೇಲೆ ಆ ಥರ ಮಾಡ್ಬೋದಾ? ಮಾಡ್ಬೋದು. ಹೆಂಗೆ ಮಾಡ್ಬೋದು ಅಂತಂದರೆ, ಈ ಅಕ್ಷರನ ಸೆಲೆಕ್ಟ್ ಮಾಡಿದ ತಕ್ಷಣವೇ ನನಗೆ ನೋಡಿರಿ ಇಲ್ಲಿ ಬರುತ್ತೆ ಈ ಆಪ್ಷನ್ಸ್. ಇಲ್ಲಿ ನೋಡಿರಿ, font style, font name, font size, ಫಸ್ಟೆಲ್ಲ ಏನಿತ್ತಲ್ವ ಅಕ್ಷರಕ್ಕೆ ಚೇಂಜ್ ಮಾಡೋ ಆಪ್ಷನ್ಸ್ ಎಲ್ಲನೂ ಬಂದಿದೆ. ಇಲ್ಲಿ ನಾನು ಸೈಜ್ನ ದೊಡ್ಡದಾದರೂ ಮಾಡ್ಬೋದು, ಇಲ್ಲ ನಾನು ಇದು ಬಂದುಬಿಟ್ಟು ಆಟೋಮೆಟಿಕ್ಕಾಗಿ ದೊಡ್ಡದಾಗೋದು ಸೈಜ್, ಆಟೋಮೆಟಿಕ್ಕಾಗಿ ಸಣ್ಣದಾಗೋದು. ನೆಕ್ಸ್ಟ್ ಬಂದುಬಿಟ್ಟು ಬೋಲ್ಡ್ ಅಂದರೆ ಅಕ್ಷರನ ದಪ್ಪ ಮಾಡೋದು, ಇಟ್ಯಾಲಿಕ್ ಅಂತಂದರೆ ಕ್ರಾಸಾಗಿ ಬರೆಯೋದು, ಅಂಡರ್ಲೈನ್ ಬೇಕಂದರೆ ಅಂಡರ್ಲೈನ್ ಕೂಡ ಮಾಡ್ಬೋದು, ಸ್ಟ್ರೈಕ್ ಥ್ರೂ ಬೇಕಂದರೆ ಸ್ಟ್ರೈಕ್ ಥ್ರೂ ಮಾಡ್ಬೋದು. ಇಲ್ಲಿ ನೋಡಿರಿ, ನಿಮ್ಮ ಫಾರ್ಮುಲಾಸ್ ಕೂಡ ಬರಿಬೋದು, ಮ್ಯಾಥ್ಸ್ ಫಾರ್ಮುಲಾಸ್ ಬೇಡ ಅಂದರೆ ಬಿಡ್ಬೋದು. ಶ್ಯಾಡೋ ಬೇಕು ಅಂದರೆ ಶ್ಯಾಡೋ ಕೊಡ್ಬೋದು. ಶ್ಯಾಡೋಗೆ ನಿಮಗೆ ಇಷ್ಟು ಕೊಟ್ಟು ತೋರಿಸ್ತೀನಿ ನೋಡಿರಿ, ಶ್ಯಾಡೋನು ಬಂದಿರುತ್ತೆ. ಇದು ಗೊತ್ತಾಯ್ತಾ? ಇವಾಗ ಅಂಡರ್ಲೈನ್ ಎಲ್ಲ ತೆಗಿತೀನಿ, ಇಟ್ಯಾಲಿಕ್ ಇರಲಿ. ಇಲ್ಲಿ ನೋಡಿ, ಈ ಅಕ್ಷರ ಕೂಡ ಬರ್ಬೋದು. ನನಗೆ ಔಟರ್ ಲೈನ್ ಅಷ್ಟೇ ಬರಬೇಕು ಅಂದರೆ ಇದನ್ನು ಮಾಡ್ಬೋದು. ಇವಾಗ ಇದಕ್ಕೆ ಕಲರ್ಸ್ ಚೇಂಜ್ ಮಾಡ್ಬೋದಾ? ಮಾಡ್ಬೋದು. ಸ ಅಕ್ಷರನ ನಡುಕ್ ತರ್ಬೋದು, ಅಕ್ಷರನ ಮೇಲ್ಗಡೆ ತಗೊಂಡೋಗಂಗೆ ಮಾಡ್ಬೋದು. ಇಲ್ಲಿ ನೋಡ್ರಿ, align left, rye centre, right ಅಂತ ಇದೆ. ಇದು align top, center vertically bottom, ಕೆಳಗಡೆ ಬೇಕು ಅಂದರೆ ಕೆಳಗಡೆ. ಇದಿಷ್ಟು ಚೇಂಜಸ್ ಮಾಡ್ಬೋದು. ಇಲ್ಲಿವರೆಗೆ ಗೊತ್ತಾಗಿದೆ ಅನ್ಕೊತಿದ್ದೀನಿ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ನೋಡ್ರಿ ಮಕ್ಕಳೇ, ನಾನು ತೋರಿಸಿರೋದು ಒಂದೇ ಒಂದು ಆಯ್ತಾ ತೋರಿಸಿದ್ದೀನಿ. ಇನ್ನೊಂದು ಆಯ್ತಾ ನೋಡ್ರಿ, ರೆಕ್ಟ್ಯಾಂಗಲ್ ರೌಂಡೆಡ್, ಇದನ್ನು ಕ್ಲಿಕ್ ಮಾಡ್ಕೊಂಡು ಮಾಡಿದ್ರೆ ನನಗೆ ರೌಂಡಾಗಿರೋದು ಬರುತ್ತೆ. ಇದರಲ್ಲಿ ಕೂಡ ನಾವು ಬರಿಬೋದು, ಎಲ್ಲ ಮಾಡ್ಬೋದು. ಈ ಥರ ಭಾಳಷ್ಟು ಶೇಪ್ಸ್ ಇದೆ. ವೃತ್ತ ಇದೆ. ಇಲ್ಲಿ ನೋಡ್ರಿ, ನಾನು ವೃತ್ತ ಹಾಕಿ ತೋರಿಸ್ತೀನಿ, ಓಕೆನಾ? ಈ ಥರ ಭಾಳಷ್ಟು ಶೇಪ್ಸ್ ಇದೆ. ಇಲ್ಲಿ ಬೇಸಿಕ್ ಶೇಪ್ಸ್ ಕೂಡ ಇಲ್ಲಿನೂ ಬಂದಿದೆ. ಇದನ್ನೆಷ್ಟೂ ನೀವೇ ಎಕ್ಸ್ಪ್ಲೋರ್ ಮಾಡಿ ನೋಡ್ರಿ ಮಕ್ಕಳೇ. ಇವಾಗ ನಿಮಗೇನು ಚಟುವಟಿಕೆ ಅಂತಂದರೆ, ಈ ಥರ ನಾನು ಬರ್ದಿರೋ ಥರನೇ ನೀವೊಂದು ಚಿತ್ರ ಬಿಡಿಸಿ ಅದಕ್ಕೆ ಎಡಿಟ್ ಮಾಡಬೇಕು. ಅದೇ ಥರ ಇಲ್ಲಿರೋ ಎಲ್ಲ ಆಪ್ಷನ್ಸ್ನ ಕೂಡ ನೀವು ಎಕ್ಸ್ಪ್ಲೋರ್ ಮಾಡಬೇಕು. ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. Thank you.